ಕೃಷ್ಣಾಪುರ ಎನ್ನುವ ಗ್ರಾಮದಲ್ಲಿ ಶಾಂತಮ್ಮ ಎನ್ನುವ ಮಹಿಳೆ ಇದ್ರು. ಅವರು ಅವರ ಇಬ್ಬರ ಮಕ್ಕಳಿಗೆ ಮದ್ವೆ ಮಾಡಿದ ನಂತರ ಅವರ ಮಕ್ಕಳು ಅವರವರ ಜೀವನ ನೋಡ್ಕೊಳ್ತಿದ್ರು. ಇಬ್ಬರು ಒಂದೇ ಬೀದಿಯಲ್ಲಿ ಪಕ್ಕ ಪಕ್ಕನೆ ಮನೆಯಲ್ಲಿ ಜೀವನ ಮಾಡ್ತಿದ್ರು. ದೊಡ್ಡ ಸೊಸೆಯಾದ ರೋಜನಿಗೆ ಮನೆಯಲ್ಲೇ ಇದ್ದುಕೊಂಡು ಏನಾದ್ರೂ ಬಿಸ್ನೆಸ್ ಮಾಡ್ಬೇಕು ಎನ್ನುವ ಆಲೋಚನೆ ತುಂಬಾ ದಿನಗಳಿಂದಾನೇ ಇತ್ತು. ವಿಷಯದ ಬಗ್ಗೆ ತನ್ನ ಗಂಡನಾದ ಕಿರಣ್ ಜೊತೆ ಮಾತಾಡ್ತಾನೆ ಇದ್ಲು. ರೀ, ನಾನು ಮನೆಯಲ್ಲೇ ಇದ್ದುಕೊಂಡು ಏನಾದ್ರೂ ಒಂದು ವ್ಯಾಪಾರ ಮಾಡ್ಕೊಂಡಿರ್ಲಾ? ಮನೆಯಲ್ಲಿ ಸುಮ್ನೆ ಇರ್ಲಿಕ್ಕೆ ನನ್ನಿಂದ ಆಗ್ತಾ ಇಲ್ಲ ರೀ. ಸರಿ, ಏನ್ ವ್ಯಾಪಾರ ಮಾಡ್ಬೇಕು ಅಂತ ಇದ್ದೀಯಾ? ನಾನು ನಿಂಗೆ ಬೇಕಾದ ಹಣವನ್ನು ಕೊಡ್ತೀನಿ, ನೀನು ಮನೆಯಲ್ಲೇ ಇದ್ಕೊಂಡು ಆ ವ್ಯಾಪಾರವನ್ನು ಮಾಡಿಕೋ. ಮಾತು ಕೇಳಿ ರೋಜಾ ತುಂಬಾನೇ ಸಂತೋಷ ಪಡುತ್ತಾ ನಾನ್ ವೆಜ್ ಪಿಕ್ಕಲ್ಸ್ ಮಾಡಿದ್ರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ಆಲೋಚನೆ ಮಾಡಿದ್ಲು. ಆ ಮಾತನ್ನು ಕೇಳಿ ಕಿರಣ್ ಕೂಡ ಒಪ್ಪಿಕೊಂಡು ಸರಿ ಎನ್ನುವ ಹಾಗೆ ಪಿಕಲ್ಸ್ ವ್ಯಾಪಾರ ಮಾಡ್ಲಿಕ್ಕೆ ಬೇಕಾದ ಹಣವನ್ನು ಕೊಟ್ಟ. ರೋಜಾ ಆ ಹಣವನ್ನು ತೆಗೆದುಕೊಂಡು ಅವಳಿಗೆ ಪಿಕಲ್ಸ್ ವ್ಯಾಪಾರ ಮಾಡ್ಲಿಕ್ಕೆ ಬೇಕಾದ ಎಲ್ಲ ವಸ್ತುಗಳನ್ನು ಮಾರ್ಕೆಟಿಗೆ ಹೋಗಿ ತಗೊಂಡು ಮನೆಗೆ ಬಂದ್ಲು. ಆ ದಿನ ಸಂಜೆ ಅವಳ ಅತ್ತೆಯ ಬಳಿ ಹೋಗಿ, ಅತ್ತೆ, ನಾನು ನಾನ್ ವೆಜ್ ಪಿಕಲ್ಸ್ ವ್ಯಾಪಾರ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ, ನೀವೇ ನನಗೆ ಮೊದಲ ಬೋಣಿ ಮಾಡ್ಬೇಕು. ಖಂಡಿತವಾಗಿ ಮಾಡ್ತೀನಮ್ಮ, ನಿನಗೇನಾದ್ರೂ ಸಹಾಯ ಬೇಕಂದ್ರೆ ಕೇಳು, ನನ್ ಕೈಯಲ್ಲಾದ ಸಹಾಯ ಮಾಡ್ತೀನಿ. ಖಂಡಿತ ಅತ್ತೆ, ನೀವಿಲ್ದೆ ಹೇಗೆ ಹೇಳಿ? ಅತ್ತೆ, ನಾನು ಈ ವಿಷಯವನ್ನು ರಮ್ಯನ್ ಜೊತೆ ಕೂಡ ಹೇಳಿ ಬರ್ತೀನತ್ತೆ. ಅದಕ್ಕೆ ಅತ್ತೆ ಕೂಡ ಸರಿ ಅಂತ ಹೇಳಿದ್ರು. ಆವಾಗ ಅವಳು ರಮ್ಯನ ಮನೆಗೆ ಹೋದಾಗ ರಮ್ಯಾ ಅವಳ ಗಂಡನ್ ಜೊತೆ ಏನೋ ಮಾತಾಡ್ತಾ ಇದ್ಲು. ಏನ್ರಿ, ನಿಮ್ಮ ಅಣ್ಣ ಅಕ್ಕನಿಗೆ ಹಣ ಕೊಟ್ಟು ಪಿಕಲ್ಸ್ ವ್ಯಾಪಾರ ಮಾಡ್ಲಿಕ್ಕೆ ಹೇಳಿದಾರಂತೆ, ನೀವು ಕೂಡ ನನಗೆ ಹಣ ಕೊಟ್ರೆ ನಾನು ಕೂಡ ಪಿಕಲ್ಸ್ ವ್ಯಾಪಾರ ಮಾಡ್ತೀನಲ್ವಾ? ನಮ್ಮ ಅತ್ತಿಗೆ ಎಲ್ಲ ಅಡುಗೆನ ತುಂಬಾ ಚೆನ್ನಾಗಿ ಮಾಡ್ತಾರೆ, ಅದರಿಂದ ಅವರು ಪಿಕಲ್ಸ್ನ ಕೂಡ ತುಂಬಾ ಚೆನ್ನಾಗಿ ಮಾಡ್ಬೋದು. ಆದ್ರೆ ನಿನಗೆ ಅಡಿಗೆನೇ ಸರಿಯಾಗಿ ಮಾಡಕ್ ಗೊತ್ತಿಲ್ಲ. ಆ ಮಾತನ್ನು ಕೇಳಿ ರಮ್ಯನಿಗೆ ತುಂಬಾನೇ ಕೋಪ ಬಂದು, ನೀವು ಯಾವಾಗ್ಲೂ ಹೀಗೇನೆ ನನ್ನ ಕೇವಲವಾಗಿ ನೋಡ್ತೀರಾ, ನನಗಿವಾಗ ವ್ಯಾಪಾರ ಮಾಡ್ಲಿಕ್ಕೆ ನೀವು ಹಣ ಕೊಡ್ತೀರಾ ಇಲ್ವಾ ನನಗೆ ಹೇಳಿ ನೋಡೋಣ. ಸರಿ ಸರಿ ಕೊಡ್ತೀನಿ, ಕೊಡದೆ ಸಾಯ್ತೀನಾ? ಹೀಗೆ ಅವರಿಬ್ಬರು ಮನೆಯೊಳಗೆ ಜಗಳ ಮಾಡ್ತಾ ಇದ್ದಾಗ ರೋಜಾ ಬಾಗಿಲಲ್ಲೇ ನಿಂತು ಅವರ ಜಗಳವನ್ನು ಕೇಳ್ಕೊಳ್ತಾ ಇದ್ಲು. ಅಷ್ಟು ಬೇಗ ಈ ವಿಷಯ ಇವ್ರ ತನಕ ಬಂದ್ಬಿಟ್ಟಿದೆ, ನನ್ ಗಂಡನ್ ಬಾಯಲ್ಲಿ ಯಾವ ವಿಷಯ ಕೂಡ ಇರದೇ ಇಲ್ಲ. ಸರಿ, ಹೇಗೋ ಇಷ್ಟು ದೂರ ಬಂದಿದ್ದೀನಿ, ನಾನ್ ಬಂದ ವಿಷಯನ ಹೇಳ್ಬಿಟ್ಟೋಗ್ತೀನಿ, ಹೇಳದಿದ್ರೆ ಅವ್ರು ತುಂಬಾ ಬೇಜಾರ್ ಮಾಡ್ಕೋಬೋದು ಅಂತ ಹೇಳಿ ರೋಜಾ ಮನೆಯೊಳಗೆ ಹೋದ್ಲು. ರೋಜನ ನೋಡಿದ ತಕ್ಷಣ ರಮ್ಯಾ, ಅಕ್ಕ ಬನ್ನಿ ಅಕ್ಕ, ನಿಮ್ ಬಗ್ಗೆನೇ ಇಷ್ಟೊತ್ತು ಮಾತಾಡ್ತಾ ಇದ್ದೆ. ಆ ರಮ್ಯಾ, ನೀನ್ ಮಾತಾಡಿದೆಲ್ಲ ನಾನು ಕೇಳ್ದೆ, ನೀನು ಕೂಡ ಬಿಸ್ನೆಸ್ ಮಾಡ್ಬೇಕು ಅಂತ ಇದ್ದೀಯಲ್ಲ, ಹಾಗೇನಾದ್ರೂ ಮಾಡೋದಾದ್ರೆ ನನ್ ಜೊತೆ ಸಹಾಯ ಕೇಳು, ನಾನು ಮಾಡ್ತೀನಿ, ನಾನು ಕೂಡ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂತ ಹೇಳಲಿಕ್ಕೇನೆ ಬಂದಿದ್ದು. ನಾಳೆಯಿಂದ ನಾನು ಆ ಕೆಲ್ಸನ ಆರಂಭಿಸ್ತೀನಿ ಅಕ್ಕ, ನಾನ್ ಕೂಡ ನಾಳೆಯಿಂದನೇ ಕೆಲ್ಸನ ಆರಂಭಿಸ್ತೀನಕ್ಕ.
ಆ ಮಾತನ್ನು ಕೇಳಿ ರೋಜಾ ತುಂಬಾನೇ ಸಂತೋಷದಿಂದ, ನಾನು ಕೂಡ ನಿನ್ನ ವ್ಯಾಪಾರ ಮೂರು ಕಾಯಿ ಆರು ಹೂವಿನಂತೆ ಬೆಳೀಬೇಕು ಅಂತ ಆಶೀರ್ವಾದ ಮಾಡ್ತೀನಿ. ಧನ್ಯವಾದಗಳಕ್ಕ, ನಾನು ಕೂಡ ಅದನ್ನೇ ಆಶಿಸ್ತೀನಿ. ನೀವು ಕೂಡ ಮೂರು ಹೂವು ಆರು ಕಾಯಿಯಂತೆ ಸಂತೋಷವಾಗಿ ಆರಂಭಿಸಿ ಅಕ್ಕ. ಆ ನಂತರ ಆ ದಿನ ಸಂಜೆ ರೋಜಾ ಕೂಡ ಮನೆಗೆ ಬಂದ್ಲು. ತನ್ನ ಗಂಡನ್ ಜೊತೆ ರಮ್ಯಾ ಕೂಡ ಬಿಸ್ನೆಸ್ ಮಾಡ್ಲಿಕ್ಕೆ ಆರಂಭಿಸಿದಾಳೆ ಅಂತ ಹೇಳಿದ್ಲು. ಮಾತು ಕೇಳಿ ಅವಳ ಗಂಡ ಕೂಡ ಸಂತೋಷ ಅಂತ ಹೇಳಿದ. ಹೀಗೆ ಆ ದಿನ ಕಳೆಯಿತು. ಆ ದಿನ ರೋಜಾ ಉಪ್ಪಿನಕಾಯಿ ಮಾಡ್ಲಿಕ್ಕೆ ಬೇಕಾದ ಎಲ್ಲ ವಸ್ತುಗಳನ್ನು ಸಿದ್ಧತೆ ಮಾಡ್ಕೊಂಡು ತನ್ನ ಅತ್ತೆಯ ಸಹಾಯ ಕೇಳಲು ಅತ್ತೆ ಮನೆಗೆ ಬಂದ್ಲು. ರೋಜಾ ಅತ್ತೆ ಜೊತೆ ಮಾತಾಡ್ತಾ ಇರುವಾಗ ರಮ್ಯಾ ಕೂಡ ಅಲ್ಲಿಗೆ ಬಂದ್ಲು. ಅತ್ತೆ, ನನಗೆ ಉಪ್ಪಿನಕಾಯಿ ಮಾಡ್ಲಿಕ್ಕೆ ನೀವು ಸಹಾಯ ಮಾಡ್ತೀರಾ ಅಂತ ನಿಮ್ಮ ಬಳಿ ಬಂದೆ. ರೋಜಾ ಕೂಡ ಅದಕ್ಕೇನೆ ಬಂದಿದ್ದಾಳೆ. ಸರಿ, ನಾನಾಗಾದ್ರೆ ಯಾರ್ ಜೊತೆ ಹೋಗೋದು? ಅತ್ತೆ, ಮೊದ್ಲು ನಾನ್ ತಾನೇ ಬಂದಿದ್ದು, ಹಾಗಾಗಿ ನೀವು ಮೊದ್ಲು ನನ್ ಜೊತೆನೆ ಬರ್ಬೇಕು. ನಾನು ಚಿಕ್ಕವಳಲ್ವತ್ತೆ, ನನಗೆ ವ್ಯಾಪಾರ ಮಾಡ್ಲಿಕ್ಕೆ ಗೊತ್ತಾಗೋದಿಲ್ಲ, ಅದ್ರಿಂದ ನೀವು ನನ್ ಜೊತೆನೆ ಬರ್ಬೇಕತ್ತೆ. ಹಾಗೆ ಹೇಳಿದಾಗ ಅತ್ತೆಯವರಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಹೀಗೆ ಮಾತಾಡ್ತಾ ಮಾತಾಡ್ತಾ ಇಬ್ರು ಕೂಡ ಅತ್ತೆಯ ಕೈಯನ್ನು ಹಿಡ್ಕೊಂಡು ಒಬ್ಬರು ಒಂದ್ ಕಡೆ ಇನ್ನೊಬ್ಬರು ಮತ್ತೊಂದು ಕಡೆ ಎಳೆದಾಡ್ತಿದ್ರು. ನೀವು ನನ್ ಜೊತೆನೆ ಬರ್ಬೇಕು, ಇಲ್ಲ ನೀವು ನಮ್ ಜೊತೆನೆ ಬರ್ಬೇಕು ಹಾಗೆ ಅಂತ ಇಬ್ರು ಜಗಳ ಮಾಡ್ತಾ ಇದ್ದಾಗ ಅದಕ್ಕೆ ಅತ್ತೆ ಜೋರಾಗಿ ಕಿರ್ಚ್ಕೊಂಡ್ರು. ಸಾಕು ನಿಲ್ಸ್ರೆ, ನನಗೆ ಒಂದು ಒಳ್ಳೆ ಆಲೋಚನೆ ಬಂದಿದೆ. ನಾವು ಮೂವರು ಸೇರಿ ಮೊದ್ಲು ಒಬ್ಬರ ಮನೆಗೆ ಹೋಗಿ ಎಲ್ಲ ಕೆಲ್ಸವನ್ನು ಮುಗಿಸಿ ಆ ನಂತರ ಇನ್ನೊಬ್ಬರ ಮನೆಗೆ ಹೋಗೋಣ. ಮೊದ್ಲು ಯಾರ ಮನೆಗೆ ಹೋಗ್ಬೇಕು ಅಂತ ನೀವೇ ತೀರ್ಮಾನ ಮಾಡಿ. ಅತ್ತೆ, ನೀವು ಮೊದ್ಲು ನನ್ ಮನೆಗೆ ಬರ್ಬೇಕು ಹಾಗೆ ಅಂತ ಜೋರಾಗಿ ಹೇಳಿದಾಗ, ಸರಿ ಅತ್ತೆ, ಮೊದ್ಲು ಅವಳ ಮನೆಗೆ ಹೋಗೋಣ, ಅದೇ ತಾನೇ ತುಂಬಾ ಒಳ್ಳೇದು. ಹೀಗೆ ಅವಳ ಮೇಲೆ ಕರುಣೆ ಜಾಸ್ತಿಯಾಗಿ ಸಣ್ಣವಳ ಮನೆಗೆ ಹೋಗಿ ಮೂವರು ಸೇರಿ ಉಪ್ಪಿನಕಾಯಿಯನ್ನು ಮಾಡಲಾರಂಭಿಸಿದ್ರು. ಚಿಕನ್ ಮತ್ತು ಮಟನ್, ಗೋಂಗೂರ ಚಟ್ನಿ, ಹೀಗೆ ಎಲ್ಲ ವಿಧವಾದ ಉಪ್ಪಿನಕಾಯಿಯನ್ನು ಮಾಡಲು ಆರಂಭಿಸಿದ್ರು. ಹೀಗೆ ಸ್ವಲ್ಪ ಸಮಯದಲ್ಲೇ ಉಪ್ಪಿನಕಾಯಿ ಮಾಡುವ ಕೆಲಸ ಎಲ್ಲನೂ ಮುಗೀತು. ಇಲ್ಲಿ ಎಲ್ಲ ಕೆಲ್ಸ ಮುಗೀತಲ್ವಾ, ಇವಾಗ ರೋಜನ ಮನೆಗೆ ಹೋಗೋಣ ಬಾ. ಏ ಇಲ್ಲತ್ತೆ, ನನ್ನಿಂದ ಆಗಲ್ಲ, ನನಗೆ ಸೊಂಟ ಎಲ್ಲ ತುಂಬಾ ನೋವಾಗ್ತಿದೆ, ನನಗಿವಾಗ ತುಂಬಾ ಹೊತ್ತು ಕೂರಕ್ಕಾಗಲ್ಲತ್ತೆ. ಅಯ್ಯೋ, ನನಗೆ ತುಂಬಾ ಸೊಂಟ ನೋವಾಗ್ತಿದೆ, ನನ್ನಿಂದ ಆಗೋದಿಲ್ಲಪ್ಪ, ನಾನ್ ಬರಲ್ಲ. ಆಗ ರೋಜಾ ಅವಳ ಮನಸ್ಸಲ್ಲಿ ತುಂಬಾ ಕೋಪದಿಂದ, ನನಗೆ ಗೊತ್ತು ಕಣೆ ನೀನು ಎಂತವಳು, ನಿನ್ ಬುದ್ಧಿ ಏನು ಅಂತ. ಪರ್ವಾಗಿಲ್ಲ, ಇವಳು ಬರದೇ ಇರುವುದೇ ತುಂಬಾ ಒಳ್ಳೆಯದು ಹಾಗೆ ಅಂತ ರಮ್ಯನ್ ಜೊತೆ ಹೊರಗಡೆ ಮಾತ್ರ. ಸರಿ, ಅದೆಲ್ಲ ಪರವಾಗಿಲ್ಲ ರಮ್ಯಾ, ನೀನು ರೆಸ್ಟ್ ಮಾಡು, ನಾನು ಅತ್ತೆ ಹೋಗಿ ಉಪ್ಪಿನಕಾಯಿ ಮಾಡೋ ಕೆಲ್ಸ ಮಾಡ್ತೀವಿ. ಆ ಮಾತು ಕೇಳಿ ರಮ್ಯಾ ಕೂಡ ತುಂಬಾನೇ ಸಂತೋಷ ಪಡ್ತಾ ಇದ್ಲು. ಹೀಗೆ ರೋಜಾ ಮತ್ತು ಅತ್ತೆ ರೋಜನ ಮನೆಗೆ ಹೋಗಿ ಉಪ್ಪಿನಕಾಯಿ ಮಾಡುವ ಕೆಲಸವನ್ನು ಆರಂಭಿಸಿದ್ರು. ತುಂಬಾ ಸಮಯದ ನಂತರ ಉಪ್ಪಿನಕಾಯಿ ಮಾಡುವ ಕೆಲಸ ಮುಗಿಯಿತು. ಅತ್ತೆ, ಮೊದಲನೇ ವ್ಯಾಪಾರ ನಿಮ್ಮ ಕೈಯಾರೇನೆ ಆಗ್ಬೇಕು ಅನ್ಕೊಂಡಿದ್ದೆ, ನೀವೇ ಸ್ವಲ್ಪ ಉಪ್ಪಿನಕಾಯಿ ತಗೊಳ್ಳಿ ಅತ್ತೆ. ಅಯ್ಯೋ, ನಾನು ಹಣ ಕೂಡ ತಂದಿಲ್ಲ ಕಣಮ್ಮ, ನನ್ ಜೊತೆ ಕೇವಲ ಹತ್ತು ರೂಪಾಯಿ ಮಾತ್ರ ಇದೆ, ಹೇಗಮ್ಮ ಉಪ್ಪಿನಕಾಯಿ ತಗೊಳ್ಳೋದು?
ಅಯ್ಯೋ ಅತ್ತೆ, ಆ ಹತ್ತು ರೂಪಾಯಿ ಕೊಡಿ ಸಾಕು ಅತ್ತೆ. ಹಾಗೆ ಅಂತ ಹೇಳಿದಾಗ ಅತ್ತೆಯವರು ಹತ್ತು ರೂಪಾಯಿ ಕೊಟ್ಟು ಹತ್ತು ರೂಪಾಯಿಯನ್ನು ಕೊಟ್ಟು ಅವರಿಗೆ ಬೇಕಾದ ಉಪ್ಪಿನಕಾಯಿನ ತಗೊಂಡೋದ್ರು. ಹೀಗೆ ರೋಜಾ ಅಂದಿನಿಂದ ಉಪ್ಪಿನಕಾಯಿ ವ್ಯಾಪಾರವನ್ನು ತುಂಬಾ ಚೆನ್ನಾಗಿ ಆರಂಭಿಸಿದ್ಲು. ತುಂಬಾ ಕಡಿಮೆ ಬೆಲೆಗೆ ಉಪ್ಪಿನಕಾಯಿ ವ್ಯಾಪಾರವನ್ನು ಆನ್ಲೈನಲ್ಲಿ ಮಾಡುತ್ತಾ ತುಂಬಾ ಹಣವನ್ನು ಸಂಪಾದನೆ ಮಾಡಿದ್ಲು. ಆ ಕಡೆ ರಮ್ಯಾ ಕೂಡ ಇದೇ ಕೆಲಸವನ್ನು ಮಾಡ್ತಿದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಅಲ್ಲಿ ಅಕ್ಕಪಕ್ಕ ಇರುವವರು ಕೂಡ ಅವರ ಬಳಿ ಉಪ್ಪಿನಕಾಯಿಯನ್ನು ತೆಗೆದುಕೊಳ್ತಾ ಇದ್ರು. ಆದ್ರೆ ಒಂದು ಸಲ ರಮ್ಯನ ಬಳಿ ಉಪ್ಪಿನಕಾಯಿಯನ್ನು ತೆಗೆದುಕೊಂಡವರು ಮತ್ತೆ ರಮ್ಯನ ಬಳಿ ಹೋಗ್ತಾನೇ ಇರ್ಲಿಲ್ಲ. ಯಾಕೆ ಅಂದ್ರೆ ರಮ್ಯನತ್ರ ತುಂಬಾನೇ ಬೆಲೆ, ಹಾಗೇನೆ ರುಚಿ ಕೂಡ ಅಷ್ಟೊಂದ್ ಚೆನ್ನಾಗಿರ್ಲಿಲ್ಲ. ರೋಜನ್ ಜೊತೆ ಉಪ್ಪಿನಕಾಯಿನ ತುಂಬಾ ಜನರು ಬಂದು ಬಂದು ತಗೊಂಡು ಹೋಗ್ತಾ ಇದ್ರು. ಅದು ಮಾತ್ರ ಅಲ್ಲದೆ ರೋಜನ ಬಳಿ ಉಪ್ಪಿನಕಾಯಿಗೆ ಬೆಲೆ ಕೂಡ ತುಂಬಾ ಕಡಿಮೆ ಇತ್ತು. ರಮ್ಯ ವ್ಯಾಪಾರ ದಿನದಿಂದ ದಿನಕ್ಕೆ ಕುಗ್ಗುತ್ತಾ ಹೋಯಿತು. ಕೆಲವು ದಿನಗಳ ನಂತರ ರೋಜಾ ಕೆಲ್ಸಕ್ಕೆ ಅಂತ ಕಾಂತಮ್ಮ ಎನ್ನುವ ಮಹಿಳೆಯನ್ನು ಕೆಲ್ಸಕ್ಕೆ ಕೂಡ ಇಟ್ಕೊಂಡ್ಲು. ಕಾಂತಮ್ಮ ತುಂಬಾ ನಂಬಿಕೆಯಿಂದ ರೋಜನ ಬಳಿ ಕೆಲ್ಸವನ್ನು ಮಾಡ್ತಿದ್ರು. ಹೀಗೆ ಒಂದು ದಿನ ಕಾಂತಮ್ಮ ರೋಜನ ಬಳಿ, ಅಮ್ಮ, ಆ ಉಪ್ಪಿನಕಾಯಿ ವ್ಯಾಪಾರ ಮಾಡುವಂತಹ ಸುಬ್ಬಯ್ಯ ಇದ್ದಾರಲ್ವಾ, ನಿಮ್ಮ ಕೈಯಿಂದ ಕಡಿಮೆ ಬೆಲೆಗೆ ಉಪ್ಪಿನಕಾಯಿನ ತಗೊಂಡೋಗಿ ಪಟ್ನಕ್ಕೆ ತಗೊಂಡೋಗಿ ಅಧಿಕ ಲಾಭಕ್ಕೆ ಮಾರಾಟ ಮಾಡ್ತಿದ್ದಾರೆ. ಒಳ್ಳೇದೇ ಅಲ್ವಾ? ಅವರು ತುಂಬಾ ಹಣವನ್ನು ಸಂಪಾದನೆ ಮಾಡ್ಬೇಕು ಅಂತ ಪಟ್ನಕ್ಕೆ ತಗೊಂಡೋಗಿ ಮಾರಾಟ ಮಾಡ್ತಿದ್ದಾರೆ. ನೀವೇ ಪಟ್ನಕ್ಕೆ ಈ ಉಪ್ಪಿನಕಾಯಿನ ಕಳಿಸ್ಬೋದಲ್ವಮ್ಮ? ಇವಾಗ್ಲೇ ಹೇಳ್ದೆ ಅಲ್ವಾ, ಎಲ್ರೂ ಬದುಕ್ಬೇಕು ಅಂತ. ನಮಗೆ ಆನ್ಲೈನಲ್ಲಿ ಚೆನ್ನಾಗಿ ವ್ಯಾಪಾರ ಆಗ್ತಿದೆ, ಎಲ್ಲೋ ಎಲ್ಲಿಂದ ಆರ್ಡರ್ಗಳು ಬರ್ತಾ ಇದೆ, ವ್ಯಾಪಾರ ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ, ನಮಗೆ ಇದು ಸಾಕು. ಹಾ, ನಿಮ್ ಜೊತೆ ಹೇಳಲಿಕ್ಕೆ ಮರ್ತೋಯ್ತು, ನಿಮ್ಮ ತಂಗಿ ಇದಾರಲ್ವಾ ರಮ್ಯಾ, ಅವರ ವ್ಯಾಪಾರ ಚೆನ್ನಾಗಿ ನಡೀತಾ ಇಲ್ಲಂತೆ. ಹೌದು, ನಾನ್ ಕೂಡ ಹೇಳ್ದೆ ವ್ಯಾಪಾರದಲ್ಲಿ ಬೆಲೆನ ಕಡಿಮೆ ಮಾಡು ಅಂತ. ಕಡಿಮೆ ಮಾಡಿದ್ಲಾ ಇಲ್ವಾ ಅಂತ ಗೊತ್ತಿಲ್ಲ, ಕಡಿಮೆ ಮಾಡ್ಬೇಕಲ್ವಾ? ಹಾ, ಅವ್ರ ಜೊತೆ ರೇಟ್ ಮಾತ್ರ ಅಲ್ಲ ಕಣಮ್ಮ, ರುಚಿ ಕೂಡ ಚೆನ್ನಾಗಿಲ್ಲಂತೆ. ಅದಕ್ಕೇನೆ ಒಮ್ಮೆ ಅವ್ರ ಜೊತೆ ತಗೊಂಡವ್ರು ಮತ್ತೆ ಅವ್ರ ಬಳಿ ಹೋಗಿ ಉಪ್ಪಿನಕಾಯಿನ ತಗೊಳ್ತಾನೇ ಇಲ್ಲ. ಆ ಮಾತು ಕೇಳಿ ರೋಜಾ ಏನು ಮಾತನಾಡದೆ ಸುಮ್ನೆ ನಿಂತಿದ್ಲು. ಸ್ವಲ್ಪ ಸಮಯದ ನಂತರ ಕಾಂತಮ್ಮ ಕೆಲಸವನ್ನು ಮುಗಿಸಿಕೊಂಡು ಹೋಗುವಾಗ ರೋಜಾ ಕಾಂತಮ್ಮನನ್ನು ಕರೆದು, ಹೌದು ಕಾಂತಮ್ಮ, ನನಗೆ ಒಂದು ಸಂದೇಹ, ನೀನು ಎಷ್ಟೋ ಟೈಮಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀಯಾ, ಒಂದು ಸಲ ಕೂಡ ಈ ಉಪ್ಪಿನಕಾಯಿನ ತಗೊಂಡೋಗಿಲ್ಲಲ್ಲ ಯಾಕೆ? ಅವ್ರೆ, ನಿಮಗೆ ನಮ್ ಪರಿಸ್ಥಿತಿ ಗೊತ್ತು ತಾನೆ, ಉಪ್ಪಿನಕಾಯಿನ ತಗೊಂಡ್ರೆ ಆ ಹಣದಲ್ಲಿ ನಾವು ಬೇರೆ ಖರ್ಚಿಗೆ ಉಪಯೋಗ ಮಾಡ್ತೀವಿ, ಅದಕ್ಕೆ ತಗೊಳ್ಳಿಲ್ಲ. ನಾನು ಪ್ರತಿ ಸಲ ನೀವು ತಯಾರ್ ಮಾಡುವಾಗ ನೋಡ್ತಾ ಇರ್ತೀನಲ್ಲ, ಅದ್ರಲ್ಲೇ ನನ್ನ ಹೊಟ್ಟೆ ತುಂಬಿ ಹೋಗುತ್ತಮ್ಮ. ಇಲ್ಲಿ ನೋಡಿ ಕಾಂತಮ್ಮ, ನಮ್ ಮನೆಯಲ್ಲಿ ನೀವು ಕೂಡ ಒಬ್ರು, ನಿಮಗೆ ಏನ್ ಬೇಕೋ ಅದ್ನ ಯಾರ್ ಜೊತೆ ಕೇಳದೆ ನೀವಾಗಿಯೇ ತಗೊಂಡೋಗ್ಬೋದು, ಅದಕ್ಕೆ ಹಣ ಕೂಡ ಕೊಡ್ಬೇಕಾಗಿಲ್ಲ, ಸರಿಯಾ? ಕಾಂತಮ್ಮ ಆ ಮಾತು ಕೇಳಿ ಸರಿ ಅಂತ ಹೇಳಿದ್ರು. ಹೀಗೆ ಕಾಂತಮ್ಮ ಹೋಗುವಾಗ ರೋಜಾ ಸ್ವಲ್ಪ ಉಪ್ಪಿನಕಾಯಿಯನ್ನು ಕೊಟ್ಟು ಕಾಂತಮ್ಮನನ್ನು ಕಳ್ಸಿದ್ಲು. ಕಾಂತಮ್ಮ ತುಂಬಾ ಸಂತೋಷದಿಂದ ಉಪ್ಪಿನಕಾಯಿನ ತಗೊಂಡೋಗ್ತಿದ್ರು. ಕಾಂತಮ್ಮ ಹೀಗೆ ಹೋಗ್ತಾ ಇದ್ದಾಗ ಮಾರ್ಗ ಮಧ್ಯದಲ್ಲಿ ರಮ್ಯಾ ಸಿಕ್ಕಿದ್ಲು. ತಮ್ಮ, ರೋಜಕ್ಕನ್ ಮನೆಯಿಂದ ಬರ್ತಾ ಇದ್ದೀರಾ?
ಹೌದಮ್ಮ ಹಾಗೆ ಅಂತ ಹೇಳಿದ್ಲು. ಸರಿ, ನಿನ್ಗೆ ಒಂದು ಒಳ್ಳೆ ಆಫರ್ ಕೊಡೋಣ ಅಂತ ಬಂದಿದ್ದೀನಿ. ಹೌದಾ, ಏನಮ್ಮ ಅದು? ಏನೂ ಇಲ್ಲ, ನಿನಗೆ ಒಂದು ಐವತ್ ಸಾವಿರ ರೂಪಾಯಿನ ಕೊಡ್ತೀನಿ. ಅವಳು ಮಾಡುವ ಉಪ್ಪಿನಕಾಯಲ್ಲಿ ಉಪ್ಪು, ಹುಳಿ, ಖಾರನ ನೀನು ಜಾಸ್ತಿ ಹಾಕ್ಬಿಡು. ಅವಳ ಬಿಸ್ನೆಸ್ಸಿಗೆ ಕೆಟ್ಟ ಹೆಸರು ಬರ್ಬೇಕು, ಸರಿನಾ? ಏನೇ ನಿನ್ಗೆ ನನ್ನ ನೋಡಿದ್ರೆ ಹೇಗೆ ಕಾಣಿಸ್ತಾ ಇದೆ? ನಂಬಿದವರಿಗೆ ಮೋಸ ಮಾಡುವವಳಾಗೆ ಕಾಣಿಸ್ತಾ ಇದೀಯಾ? ಹಾಗೆ ಅಂತ ರಮ್ಯನ ಮೇಲೆ ಎಗರಾಡಿದ್ರು. ಅವರ ಬೊಬ್ಬೆಯ ಶಬ್ದ ಕೇಳಿ ಸುತ್ತಮುತ್ತ ಇರುವ ಜನರೆಲ್ಲ ಅಲ್ಲಿ ಸೇರೇ ಬಿಟ್ರು. ರೋಜಾ ಕೂಡ ಅಲ್ಲಿಗೆ ಬಂದ್ಲು. ಕಾಂತಮ್ಮ ನಡೆದ ವಿಚಾರವನ್ನು ರೋಜನಿಗೆ ಕೂಡ ಹೇಳಿದ್ರು. ಮಾತು ಕೇಳಿ ರೋಜಾ ತುಂಬಾನೇ ಬೇಜಾರ್ ಮಾಡ್ಕೊಂಡ್ಲು. ಇದು ನಮ್ಮ ಮನೆಯ ಸಮಸ್ಯೆ, ದಯವಿಟ್ಟು ಎಲ್ರೂ ಇಲ್ಲಿಂದ ಹೊರಟೋಗಿ ಹಾಗೆ ಅಂತ ಹೇಳಿದಾಗ ಅಲ್ಲಿದ್ದ ಜನರೆಲ್ಲ ಹೊರಟೋದ್ರು. ರೋಜಾ ರಮ್ಯನ ಮನೆಯೊಳಗೆ ಕರ್ಕೊಂಡೋಗಿ, ನೋಡು ರಮ್ಯಾ, ನಿನಗೆ ಈ ರೀತಿ ಆಲೋಚನೆ ಬರೋದು ಸರಿ ಇಲ್ಲ. ನೋಡು ರಮ್ಯಾ, ನೀನ್ ಮಾಡೋ ಕೆಲ್ಸ ನಿನ್ನ ವ್ಯಾಪಾರ ಚೆನ್ನಾಗಿ ನಡೀತಾ ಇಲ್ಲ ಅಂತ ಇದು ನನ್ಗೆ ಅರ್ಥ ಆಗ್ತಿದೆ. ಒಂದು ಮಾತೇಳ್ತೀನಿ, ಒಂದೇ ಮನೆಯ ಸೊಸೆ ಅಂತ ಅಲ್ಲ, ನಿನ್ನ ಅಕ್ಕನ ಹಾಗೆ ಹೇಳ್ತಾ ಇದ್ದೀನಿ. ನಾವಿಬ್ರು ಒಟ್ಟಿಗೆ ವ್ಯಾಪಾರ ಮಾಡೋಣ, ಬಂದ ಹಣದಲ್ಲೇ ಇಬ್ಬರು ಕೂಡ ಹಂಚ್ಕೊಳ್ಳೋಣ. ನಾನು ನಿನ್ಗೆ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಏನ್ ಹೇಳ್ತೀಯಾ? ಮಾತು ಕೇಳಿ ರಮ್ಯಾ ತುಂಬಾನೇ ಬೇಜಾರ್ ಮಾಡ್ಕೊಂಡು, ಅಕ್ಕ ನೀನು ತುಂಬಾ ಒಳ್ಳೆಯವಳು, ನಿನ್ನ ಜಾಗದಲ್ಲಿ ನಾನಿದ್ದಿದ್ರೆ ಹೀಗೆ ಹೇಳ್ತಾ ಇರ್ಲಿಲ್ಲ, ನಿನ್ ಜೊತೆ ಜಗಳ ಮಾಡ್ತಾ ಇದ್ದೆ. ನಿನಗೆ ಬುದ್ಧಿ ಬಂತಕ್ಕ, ಇನ್ ಮುಂದೆ ನೀವು ಹೇಳಿದ ಹಾಗೇನೆ ಕೇಳ್ಕೊಂಡಿರ್ತೀನಿ. ಹೀಗೆ ಹೇಳಿದಾಗ ಒಂದೇ ಮನೆಯ ಸೊಸೆಯಾದ ಇಬ್ಬರು ಅಕ್ಕ ತಂಗಿಯರು ಜೊತೆ ಸೇರಿ ವ್ಯಾಪಾರ ಮಾಡಿದ್ರು. ಹೀಗೆ ಇಬ್ಬರು ಚೆನ್ನಾಗಿ ವ್ಯಾಪಾರವನ್ನು ಮಾಡುತ್ತಾ ಒಳ್ಳೆ ಹೆಸರನ್ನು ಸಂಪಾದನೆ ಮಾಡಿದ್ರು. ಅದನ್ನು ನೋಡಿ ಅವರ ಗಂಡಂದಿರು ಅತ್ತೆ ಕೂಡ ತುಂಬಾನೇ ಸಂತೋಷಪಟ್ರು. ಶಾಂತಮ್ಮ ಅವರ ಸೊಸೆ ಮೇಲೆ ತುಂಬಾ ಕೋಪದಿಂದ ಇದ್ರು. ಎರಡು ದಿನದಲ್ಲಿ ಬರುವಂತಹ ಯುಗಾದಿ ಹಬ್ಬಕ್ಕೆ ಯಾವ ತಯಾರಿನೂ ಮಾಡ್ಲಿಲ್ಲ ಅಂತ, ಯುಗಾದಿ ಹಬ್ಬವನ್ನು ಹಬ್ಬದ ದಿನ ಅಂತ ಕೂಡ ಯೋಚನೆ ಮಾಡ್ಲಿಲ್ಲ ಅಂತ ಕುಮಾರಿಯನ್ನು ನೋಡಿದಾಗ ಅವರ ಅತ್ತೆಗೆ ತುಂಬಾ ಕೋಪ ಬಂತು. ಅತ್ತೆ, ನಿಮ್ಮ ಮಗ ಇವತ್ ರಾತ್ರಿಗೆ ಮಟನ್ ಸಾರ್ ಬೇಕು ಅಂತ ಕೇಳಿದ್ರು, ನಿಮಗೂ ಏನಾದ್ರೂ ಬೇಕು ಅಂದ್ರೆ ಹೇಳಿ ಅತ್ತೆ, ಅಡಿಗೆ ಮಾಡಿ ಕೊಡ್ತೀನಿ. ಏನಮ್ಮ ನೀನು ಇನ್ನು ಎರಡು ದಿನದಲ್ಲಿ ಯುಗಾದಿ ಹಬ್ಬವನ್ನಿಟ್ಕೊಂಡು ಮನೆಯಲ್ಲಿ ಮಟನ್ ಮಾಡ್ತೀನಿ ಅಂತ ಹೇಳ್ತೀಯಾ? ಯುಗಾದಿ ಹಬ್ಬ ಬಂದ್ರೆ ಏನತ್ತೆ, ಇವಾಗಿನ ಜನರು ಯುಗಾದಿ ಹಬ್ಬವನ್ನು ಹಬ್ಬ ಅಂತಾನೆ ಆಚರಣೆ ಮಾಡ್ತಾ ಇಲ್ಲ, ದೊಡ್ಡದಾಗಿ ಏನು ಆಚರಣೆ ಏನು ಇಲ್ಲ ಅತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ಏನೇ ಹಾಗೆ ಮಾತಾಡ್ತಿದ್ದೀಯಾ? ಯುಗಾದಿ ಹಬ್ಬ ಅಂದ್ರೆ ಎಷ್ಟು ದೊಡ್ಡ ಹಬ್ಬ ಅಂತ ಗೊತ್ತಾನೆ? ನಿಜವಾಗ್ಲೂ ಯುಗಾದಿ ಹಬ್ಬ ಅಂದ್ರೆ ಏನು, ಅವತ್ತು ಏನ್ ಮಾಡ್ತಾರೆ ಅಂತ ನಿನಗೆ ಮಾತ್ರ ಅಲ್ಲ, ತುಂಬಾ ಜನರಿಗೆ ಅದರ ಮಹತ್ವ ಗೊತ್ತೇ ಇಲ್ಲ. ಈ ಕಾಲದ ಜನರಿಗೆ ಯುಗಾದಿ ಹಬ್ಬ ಏನು ಅಂತನೂ ಗೊತ್ತಿಲ್ಲ. ಸರಿ, ಮನೇಲಿ ದೊಡ್ಡವರಿದ್ದಾರೆಲ್ಲ ಕೇಳಿ ತಿಳ್ಕೊಳ್ಳೋಣ ಅಂತಾದ್ರೂ ಅವರಿಗೆ ಮನ್ಸು ಬರುತ್ತಾ? ಅದು ಕೂಡ ಅವ್ರು ಮಾಡೋದಿಲ್ಲ. ಈ ಕಾಲದ ಜನರನ್ನು ಬೈದು ನಿಮ್ಗೆ ಏನತ್ತೆ ಸಿಗುತ್ತೆ? ಹೊರಗಿನ ಜನರನ್ನು ಬೈಯುವುದಕ್ಕೆ ಮುಂಚೆ ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬವನ್ನು ಹೇಗೆ ಮಾಡ್ಬೇಕು ಅಂತ ನೀವು ನನಗೆ ಹೇಳಿ. ಯುಗಾದಿ ಹಬ್ಬದ ಬಗ್ಗೆ ನಿಮಗೆ ಮಾತ್ರ ಏನತ್ತೆ ಗೊತ್ತು? ಬೇವಿನೆಲೆ, ಸ್ವಲ್ಪ ಬೆಲ್ಲ, ಹೀಗೆ ಪ್ರಸಾದವಾಗಿ ಕೂತ್ಕೊಂಡು ಅದನ್ನೇ ತಿಂತೀರಾ ಅಷ್ಟೇ ತಾನೇ ಗೊತ್ತಿರೋದು.
ಇಲ್ ನೋಡಮ್ಮ ಕುಮಾರಿ, ಹಾಗೆ ಎಲ್ಲ ಯುಗಾದಿ ಹಬ್ಬದ ಬಗ್ಗೆ ಮಾತಾಡ್ಬೇಡ. ನಾನು ಯುಗಾದಿ ಹಬ್ಬದ ಬಗ್ಗೆ ನಿನಗೆ ಹೇಳ್ಕೊಡ್ತೀನಿರು. ಹೀಗೆ ಶಾಂತಮ್ಮ ಅವರ ಸೊಸೆಗೆ ಯುಗಾದಿ ಹಬ್ಬದ ಬಗ್ಗೆ ಹೇಳಲಿಕ್ಕೆ ಆರಂಭವನ್ನು ಮಾಡಿದ್ರು. ಚೈತ್ರ ಮಾಸದ ಶುಕ್ಲ ಪಕ್ಷದ ದಿನ ಬ್ರಹ್ಮದೇವ ಈ ವಿಶ್ವವನ್ನು ಸೃಷ್ಟಿ ಮಾಡಿದ್ರು. ಅದೇ ದಿನವನ್ನು ನಾವು ಯುಗಾದಿ ಹಬ್ಬ ಅಂತ ಆಚರಣೆ ಮಾಡ್ತೀವಿ. ಅದು ಮಾತ್ರ ಅಲ್ಲದೆ ಈ ದಿನ ಮೊದಲನೇ ದಿನ ಆದ ಕಾರಣ ಹೊಸ ವರ್ಷ ಕೂಡ ಇಲ್ಲೇ ಆರಂಭವಾಗ್ತಿದೆ. ಮೊದಲನೇ ದಿನ ಹೊಸ ದಿನ ಅಂತ ಆ ದಿನವನ್ನು ಹೊಸ ವರ್ಷ ಅಂತ ಆಚರಣೆ ಮಾಡ್ತಾರೆ. ಹೌದಾ ಅತ್ತೆ, ಯುಗಾದಿ ಹಬ್ಬದ ದಿನ ಈ ಪ್ರಪಂಚ ಹುಟ್ಟಿದ್ದ? ನನಗೆ ಈ ವಿಷಯ ಗೊತ್ತೇ ಇರ್ಲಿಲ್ಲತ್ತೆ. ನಿನಗೆ ಮಾತ್ರ ಅಲ್ಲ ಕಣಮ್ಮ, ತುಂಬಾ ಜನರಿಗೆ ಈ ಹಬ್ಬದ ಬಗ್ಗೆ ಗೊತ್ತಿಲ್ಲ. ತೆಲುಗಿನವರು ಕನ್ನಡದವರು ಮಾತ್ರವಲ್ಲದೆ ತುಂಬಾ ಜನ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಮರಾಠಿಯಲ್ಲಿ ಗುಡಿ ಪಂಡುವಾಗ, ತಮಿಳಲ್ಲಿ ಪುತ್ತಾಂಡು ಅಂತ, ಮಲಯಾಳಿಯವರು ವಿಷು ಹಬ್ಬ ಅಂತ, ಸಿಖ್ಖರು ವೈಶಾಖು ಎನ್ನುವ ಹೆಸರಿನಲ್ಲಿ, ಬಂಗಾಲಿಯಲ್ಲಿ ಪೋಯಿಲಾ ವೈಶಾಖು ಅಂತ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅತ್ತೆ, ತುಂಬಾ ಜನ ಮಾವಿನಕಾಯಿ ಜೊತೆ ಬೆಲ್ಲವನ್ನು ಇಟ್ಟು ತಿಂತಾರಲ್ವಾ, ಅದು ಕೂಡ ಈ ಹಬ್ಬದ ಸ್ಪೆಷಲ್ ಅತ್ತೆ. ಏನೋ ಕಣಮ್ಮ, ಈ ಮನುಷ್ಯರು ಪ್ರಕೃತಿಯನ್ನು ಕಾಪಾಡ್ತೀವಿ ಅನ್ನೋ ಹೆಸರಿನಲ್ಲಿ ಪ್ರಕೃತಿನ ನಾಶ ಮಾಡ್ತಾ ಇದ್ದಾರೆ. ಯುಗಾದಿಯ ದಿನ ಮುಖ್ಯವಾದ ಅಡುಗೆ ಯುಗಾದಿ ಪಚಡಿ. ಯುಗಾದಿ ಹಬ್ಬದ ದಿನ ಮಾಡುವಂತಹ ಈ ಪಚಡಿ ನಮ್ಮ ಜೀವನದ ಸುಖ ಸಂತೋಷವನ್ನು ಸೂಚನೆ ಮಾಡುತ್ತಂತೆ. ಇದರಲ್ಲಿರುವ ಪ್ರತಿಯೊಂದೊಂದು ವಸ್ತು ಕೂಡ ನಮಗೆ ಅದರ ಮಹತ್ವ ಮತ್ತು ಸ್ಥಾನವನ್ನು ತಿಳಿಸುತ್ತೆ ಅಂತೆ. ಇದರಲ್ಲಿ ಮೊದಲನೇದಾಗಿ ಅಂದ್ರೆ ಬೆಲ್ಲ, ಅದು ಸಂತೋಷದ ಸೂಚನೆ. ಇದರಲ್ಲಿ ಬರುವಂತಹ ಉಪ್ಪು ನಮ್ಮ ಜೀವನದ ಉತ್ಸಾಹ. ಈ ಉಪ್ಪು ರುಚಿಯನ್ನು ಎತ್ತಿ ತೋರಿಸುತ್ತೆ. ಆನಂತರ ಬೇವಿನ ಹೂವಿದೆ ಅಲ್ವಾ, ಅದು ಕೈಯನ್ನು ತೋರಿಸುತ್ತೆ. ಅದು ನಮ್ಮ ಜೀವನದಲ್ಲಿ ಬರುವ ಕಷ್ಟವನ್ನು ಎತ್ತಿ ತೋರಿಸುತ್ತೆ. ಆಮೇಲೆ ಸಾರಿಗೆ ಹಾಕ್ತೀವಲ್ಲ ಹುಳಿ, ಅದು ತುಂಬಾ ಹುಳಿಯಾಗಿರುತ್ತೆ. ಅದು ನಮ್ಮ ಜೀವನದಲ್ಲಿ ನಾವು ನಿಯತ್ತಾಗಿ ಕೆಲಸ ಮಾಡ್ಬೇಕು ಅಂತ ತೋರಿಸುತ್ತೆ. ಆನಂತರ ಎಳೆ ಮಾವಿನಕಾಯಿ ಸ್ವಲ್ಪ ಕೈ ಕೈ ಇರುತ್ತೆ. ಅದು ಯಾವ ಸವಾಲೇ ಆದ್ರೂ ಎದುರಿಸುವ ಶಕ್ತಿಯನ್ನು ಕೊಡುತ್ತೆ. ಆನಂತರ ಖಾರ, ಈ ಖಾರ ನಾವು ತಾಳ್ಮೆಯಿಂದ ಇರ್ಬೇಕು ಅಂತ ನಮಗೆ ಹೇಳಿಕೊಡೋದು. ಅತ್ತೆ, ಹಾಗಾದ್ರೆ ಈ ಪಚಡಿಯಲ್ಲಿ ಹಾಕುವಂತಹ ಆರು ಪದಾರ್ಥಗಳು ಕೂಡ ನಮ್ಮ ಜೀವನದಲ್ಲಿರುವ ಸುಖ, ಸಂತೋಷ, ಕಷ್ಟ, ನಷ್ಟ ಎಲ್ಲವನ್ನು ನಮಗೆ ತಿಳಿಸುವುದಾ ಅತ್ತೆ? ಹೌದು ಕಣಮ್ಮ, ತುಂಬಾ ಚೆನ್ನಾಗಿ ಹೇಳಿದೀಯ ನೀನು. ನಿನ್ನ ಬಾಯಿಗೆ ಸಕ್ಕರೆನೇ ಹಾಕ್ಬೇಕು. ಇವಾಗ ಇದನ್ನ ಮಾಡೋದ್ ಮಾತ್ರ ಅಲ್ಲ, ಯುಗಾದಿ ಹಬ್ಬದ ದಿನ ತುಂಬಾ ಶಾಂತಿಯುತವಾಗಿ, ಸಮಾಧಾನವಾಗಿ, ಸಂತೋಷವಾಗಿರ್ಬೇಕು. ತಲೆಗೆ ಸ್ನಾನ ಮಾಡಿ ಹೊಸ ಬಟ್ಟೆಯನ್ನು ಹಾಕಿಕೊಂಡು ಮನೆಗೆ ಮಾವಿನ ಎಲೆಯಿಂದ ತೋರಣಗಳನ್ನು ಕಟ್ಟಿ ಮಾವಿನ ಪಚಡಿಯನ್ನು ಮಾಡಿ ಆ ದಿನವನ್ನು ಆರಂಭಿಸಬೇಕು. ದೇವರಿಗೆ ಪೂಜೆ ಮಾಡಿ ಚೆನ್ನಾಗಿ ಅಡುಗೆಯನ್ನು ಮಾಡಿ ಎಲ್ಲರೂ ಕೂತ್ಕೊಂಡು ತುಂಬಾ ಸಂತೋಷವಾಗಿ ಊಟವನ್ನು ಮಾಡಬೇಕು. ಅದೇ ಕಣಮ್ಮ ನಿಜವಾದ ಯುಗಾದಿ ಹಬ್ಬ ಅಂದ್ರೆ. ಅಯ್ಯೋ ಅತ್ತೆ, ನೀವು ಹೇಳುವಾಗನೇ ಇಷ್ಟೊಂದು ಸಂತೋಷವಾಗಿದೆ. ಹಾಗೆ ನಾವು ಯುಗಾದಿ ಹಬ್ಬವನ್ನು ಮಾಡಿದ್ರೆ? ನನಗೆ ಇಷ್ಟು ದಿನ ಈ ಯುಗಾದಿ ಹಬ್ಬದ ಬಗ್ಗೆ ಯಾರು ಇಷ್ಟು ಚೆನ್ನಾಗಿ ಹೇಳ್ಕೊಡ್ಲಿಲ್ಲ ಅತ್ತೆ. ಈ ವರ್ಷ ನೋಡಿ ನಾನು ಹೇಗೆ ಹಬ್ಬವನ್ನು ಮಾಡ್ತೀನಿ ಅಂತ. ಯುಗಾದಿ ಹಬ್ಬವನ್ನು ಮಾಡೋದಾದ್ರೆ ಮನೆಯನ್ನು ಎರಡು ದಿನ ಮುಂಚೆನೆ ಶುದ್ಧ ಮಾಡ್ಬಿಡ್ಬೇಕು. ಮನೆಯ ಅಂಗಳಕ್ಕೆ ಸಗಣಿಯನ್ನು ಹಾಕಿ ಆನಂತರ ಚೆನ್ನಾಗಿ ರಂಗೋಲಿಯನ್ನು ಹಾಕ್ಬೇಕು. ಅತ್ತೆ, ಇಷ್ಟು ಸಾಕತ್ತೆ, ಎಲ್ಲನೂ ನಂಗೆ ಗೊತ್ತಾಯ್ತು. ಇನ್ಮೇಲೆ ನಾನ್ ನೋಡ್ಕೋತೀನಿ, ನೀವು ಕೂತ್ಕೊಂಡು ನೋಡ್ತಾ ಇರಿ ಅತ್ತೆ, ಅಷ್ಟೇ ಸಾಕು. ಹಾಗೆ ಅಂತ ಕುಮಾರಿ ಅವಳ ಅತ್ತೆಯನ್ನು ಕೂರಿಸಿಕೊಂಡು ಮನೆಯ ಎಲ್ಲ ಕೆಲಸವನ್ನು ಮಾಡಲು ಆರಂಭಿಸಿದ್ಲು. ತುಂಬಾ ಪಾತ್ರೆಯನ್ನೆಲ್ಲ ತೆಗ್ದಾಕಿ ಎಲ್ಲವನ್ನೂ ತೊಳಿತಾನೇ ಇದ್ಲು. ಆನಂತರ ಎಲ್ಲ ಬಟ್ಟೆಯನ್ನು ಹಾಕಿ ಒಗೆಯಲಾರಂಭಿಸಿದ್ಲು. ಹೀಗೆ ಕೆಲಸ ಎಲ್ಲ ಮಾಡಿದ ನಂತರ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದೋದ್ಲು. ಅವಳನ್ನು ನೋಡಿ ಅವಳ ಅತ್ತೆ ಗೊಂದಲದಿಂದ, ಅಯ್ಯಯ್ಯೋ ಏನಮ್ಮಾಯ್ತು ನನ್ ಸೊಸೆಗೆ? ಅಯ್ಯೋ ಬೇಗ ಕಣ್ ತೆಗಿಯಮ್ಮ, ನಿನ್ ಗಂಡ ಬಂದ್ರೆ ನನ್ನ ಆಮೇಲೆ ಸುಮ್ನೆ ಬಿಡಲ್ಲ. ನನ್ ಹೆಂಡತಿ ಜೊತೆ ಹೇಳಿ ಎಲ್ಲಾ ಕೆಲ್ಸವನ್ನು ಮಾಡಿಸ್ಕೊಂಡ್ರ ಅಂತ ನನ್ನ ಬೈತಾನಮ್ಮ, ಕಣ್ ತೆಗ್ದು ನೋಡಮ್ಮ. ಹಾಗೆ ಹೇಳ್ಕೊಂಡು ಶಾಂತಮ್ಮ ಕೈಯಲ್ಲಿ ಸ್ವಲ್ಪ ನೀರನ್ನು ತೆಗೆದು ಅವಳ ಮೇಲೆ ಹಾಕಿದ್ರು. ಆವಾಗ ನಿಧಾನವಾಗಿ ಕಣ್ಣನ್ನು ತೆರೆದು ಕುಮಾರಿ ನೋಡಿದ್ಲು. ಅತ್ತೆ, ನನಗೆ ಏನಾಯ್ತತ್ತೆ? ಇವಾಗ ನಾನು ಎಲ್ಲಿದ್ದೀನಿ? ಏನತ್ತೆ ನಿಮ್ ಮುಖ ಸೀದೋಗಿರುವ ಮಸಾಲೆ ದೋಸೆ ತರ ಇದೆ, ನಿಮಗೆ ಕಾಫಿ ಏನಾದ್ರೂ ಮಾಡಿಕೊಡ್ಲಾ? ಬೇಡ ತಾಯಿ, ಬೇಡವೇ ಬೇಡ, ನಿನ್ನ ಕೈ ಮುಗ್ದು ಕೇಳ್ಕೊತೀನಿ. ಸ್ವಲ್ಪ ಹೊತ್ತಲ್ಲಿ ಎದೆನೆ ಒಡೆದೋಗೋ ರೀತಿ ಆಯ್ತು. ಅತ್ತೆ, ಎದೆ ಒಡೆದೋದ್ರೆ ಜೀವಂತವಾಗಿರ್ತಾರಾ? ಅಯ್ಯೋ ತಾಯಿ, ನಿನ್ನಿಂದನೇ ಇವತ್ ನಾನು ಬದುಕಿರೋದು. ಶಾಂತಮ್ಮ ಹೀಗೆ ಮಾತಾಡ್ತಾ ಇರುವಾಗ ಅವರ ಮಗನಾದ ರಾಂಬಾಬು ಅಲ್ಲಿಗೆ ಬಂದ. ಕುಮಾರಿಯನ್ನು ನೋಡಿ ತುಂಬಾನೇ ಕಷ್ಟಪಟ್ಟ. ಅಮ್ಮ ಅಮ್ಮ, ಏನಮ್ಮ ಆಯ್ತು ಕುಮಾರಿಗೆ? ನೀವಿಬ್ರು ಜಗಳ ಏನಾದ್ರೂ ಮಾಡ್ಕೊಂಡ್ರಾ ಏನು? ಇಲ್ಲದಿದ್ರೆ ನೀವು ಕುಮಾರಿನ ಏನಾದ್ರೂ ಹೇಳಿದ್ರಾ? ಯಾಕೆ ಅವಳ ಮುಖ ಒಂಥರ ಇದೆ? ಹೇಳಿ ಅಮ್ಮ, ನಿಮ್ಮಿಬ್ಬರ ನಡುವೆ ಏನಾಯಿತು? ಅಯ್ಯೋ ಇಲ್ಲ ಕಣೋ, ನಾನು ನಿನ್ನ ಹೆಂಡತಿ ಜೊತೆ ಜಗಳ ಮಾಡ್ಲಿಲ್ಲ, ಬಾಯಿ ತೆಗ್ದು ಅವಳಿಗೆ ಏನೂ ಕೂಡ ಬೈಲಿಲ್ಲ ಕಣೋ. ಹಾಗಾದ್ರೆ ಯಾಕಮ್ಮ ನಿಮ್ ಮುಖ ಹೀಗೆ ಬಾಡಿ ಹೋಗಿದೆ? ದೋಸೆಯಲ್ಲಿ ಮಸಾಲೆ ಜಾಸ್ತಿ ಆಯ್ತು ಕಣೋ, ಅದಕ್ಕೇನೆ ನನ್ ಮುಖ ಹೀಗೆ ಬಾಡಿ ಹೋಗಿರೋದು. ಏನಮ್ಮ ಏನೋ ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ದೀರಾ? ನಿಮ್ಗೇನಾದ್ರೂ ಹುಚ್ಚಿಡೀತಾ? ಕುಮಾರಿ, ಅಮ್ಮನಿಗೆ ಗಾಳಿ ಏನಾದ್ರೂ ತಾಕ್ತಾ ಯಾಕೆ ಹೀಗೆ ಮಾಡ್ತಿದ್ದಾರೆ? ನಿನ್ನ ಆ ದೇವರಿಗೆ ಬಲಿ ಕೊಡ್ಬೇಕು ಅನ್ಕೊಂಡಿದ್ದಾರಾ ಏನು? ನನಗೇನೋ ತುಂಬಾ ಸಂದೇಹವಾಗಿದೆ. ಲೇ ಲೇ ಲೇ, ಅಷ್ಟೆಲ್ಲ ಸೀನ್ ಇಲ್ಲ ಕಣೋ. ಸೊಸೆ ಯುಗಾದಿ ಹಬ್ಬದ ಬಗ್ಗೆ ಕೇಳಿದ್ಲು, ಅವಳಿಗೆ ನಾನು ಸ್ವಲ್ಪ ವಿಷಯಗಳನ್ನ ಹೇಳಿಕೊಟ್ಟೆ ಅಷ್ಟೇ ಕಣೋ.
ಅಷ್ಟೇನಾ ಕುಮಾರಿ, ನಿಜ ಏನು ಅಂತ ಹೇಳು. ಹೌದು ರೀ, ಅತ್ತೆ ನನಗೆ ಯುಗಾದಿ ಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು, ಆ ಹಬ್ಬದ ಪ್ರಾಮುಖ್ಯತೆ ಏನು ಅಂತ ಎಲ್ಲವನ್ನೂ ಹೇಳಿಕೊಟ್ರು. ಅದ್ರಿಂದ ನನ್ನ ಮನೇನ ಸ್ವಲ್ಪ ಶುದ್ಧ ಮಾಡಬೇಕು ಅಂತ ಸ್ವಲ್ಪ ಕೆಲಸ ಮಾಡಿದೆ. ಹಾಗೆ ಕೆಲಸ ಮಾಡೋದ್ರಿಂದ ಸ್ವಲ್ಪ ಸೊಯ ತಪ್ಪಿ ಕೆಳಗೆ ಬಿದ್ಬಿಟ್ಟೆ ರೀ. ಪಾಪ ರೀ, ಅತ್ತೆ ಇದನ್ನೆಲ್ಲ ನೋಡಿ ತುಂಬಾನೇ ಭಯಪಟ್ಬಿಟ್ರು. ಸರಿ ಸರಿ, ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು. ಇನ್ನು ಎರಡು ದಿನ ಇದೆ ಅಲ್ವಾ, ಆಮೇಲೆ ನಿಧಾನವಾಗಿ ಒಂದೊಂದು ಕೆಲಸ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ಮೇಲೆ ನಾನು ಕೂಡ ನಿನ್ ಜೊತೆ ಸೇರಿ ಸ್ವಲ್ಪ ಕೆಲಸ ಮಾಡ್ತೀನಿ. ಹಾಗೆ ಅಂತ ಹೇಳಿ ರಾಂಬಾಬು ತನ್ನ ಹೆಂಡತಿಯನ್ನು ಒಳಗೆ ಕರ್ಕೊಂಡೋದ. ಒಳಗೆ ಹೋಗುವಾಗ ತಾಯಿಯನ್ನು ಕೋಪದಿಂದ ನೋಡ್ಕೊಂಡೋದ. ಆ ಏನೋ ಈ ಕಾಲದ ಮಕ್ಕಳು, ಒಳ್ಳೇದೇಳಿದ್ರು ತಪ್ಪೆ, ಕೆಟ್ಟದೇಳಿದ್ರು ತಪ್ಪೆ. ಈಗಿನ ಕಾಲದ ಹೆಂಡತಿಯರು ತನ್ನ ಗಂಡನ ಸೀರೆಯಲ್ಲೇ ಕಟ್ಕೋತಾರೆ. ನನ್ನ ಮನೆ ಪರಿಸ್ಥಿತಿ ಕೂಡ ಹಾಗೇನೇ ಇದೆ. ನನ್ ಸೊಸೆನ ನೋಡಿದ್ರೆ ಯುಗಾದಿ ಹಬ್ಬನ ಆಚರಣೆ ಮಾಡುವ ರೀತಿ ಕಾಣ್ತಾನೇ ಇಲ್ಲ. ಇವಳಿಗೆ ಯುಗಾದಿ ಹಬ್ಬದ ಬಗ್ಗೆ ಹೇಳಿ ಕೊಟ್ಟು ಕೊಟ್ಟು ಬಾಯಿ ನೋವು ಬಂದಿದ್ದೇ ಬಾಕಿಯಾಗಿರೋದು. ಹೀಗೆ ಆಲೋಚನೆ ಮಾಡ್ಕೊಂಡು ಅಲ್ಲಿಂದ ಒಳಗೆ ಹೋದ್ರು. ಎರಡು ದಿನ ಕಳೆಯಿತು. ಯುಗಾದಿ ಹಬ್ಬನೇ ಬಂದೇ ಬಿಡ್ತು. ತುಂಬಾ ಜನರು ಯುಗಾದಿ ಹಬ್ಬದ ಆಚರಣೆಯನ್ನು ಆರಂಭಿಸಿದ್ರು. ಶಾಂತಮ್ಮ ಅವರ ಸೊಸೆ ಮೇಲೆ ಇದ್ದ ನಂಬಿಕೆಯನ್ನು ಕಳ್ಕೊಂಡ್ರು. ಯುಗಾದಿ ಹಬ್ಬವನ್ನು ಸೊಸೆಯಾದ ಕುಮಾರಿ ಮಾಡೋದಿಲ್ಲ ಅಂತ ತಿಳ್ಕೊಂಡಿದ್ರು. ಮನೆಯಲ್ಲಿ ನಡೀತಾ ಇರುವ ವಿಷಯವನ್ನು ನೋಡಿ ಶಾಂತಮ್ಮ ಆಶ್ಚರ್ಯಪಟ್ರು. ರಾಂಬಾಬು ಮನೆಯ ಬಾಗಿಲಿಗೆ ಮನೆಗೆ ಎಲ್ಲ ಮಾವಿನ ತೋರಣವನ್ನು ಕಟ್ತಾ ಇದ್ದ. ಸೊಸೆ ಅಂಗಳಕ್ಕೆ ಸಗಣಿಯೆಲ್ಲ ಹಾಕಿ ಸಾರಿಸಿ ರಂಗೋಲಿಯನ್ನು ಹಾಕಿದ್ಲು. ಅತ್ತೆ, ಏನತ್ತೆ ಆಶ್ಚರ್ಯದಿಂದ ನೋಡ್ತಿದ್ದೀರಾ? ನೀನು ನೋಡ್ಲಿಕ್ಕೆ ತುಂಬಾ ಸುಂದರವಾಗಿ ಇದ್ದೀಯಲ್ವಾ, ಅದಕ್ಕೆ ನಮ್ಮಮ್ಮ ನಿನ್ನ ಹಾಗೆ ನೋಡ್ತಿದ್ದಾರೆ. ಏನೋ ಬಡವ, ಏನ್ ಹಾಗೆ ಮಾತಾಡ್ತಿದ್ದೀಯಾ? ನಾನು ಆಲೋಚನೆನೇ ಮಾಡ್ಲಿಲ್ಲ ನಮ್ಮನೇಲಿ ಇಷ್ಟ್ ಚೆನ್ನಾಗಿ ಹಬ್ಬ ಮಾಡ್ತೀರಾ ಅಂತ. ಅತ್ತೆ, ನೀವು ನನ್ನ ಚಿನ್ನದ ಅತ್ತೆ, ಹಬ್ಬ ಹೇಗೆ ಮಾಡ್ಬೇಕು ಅಂತ ಹೇಳ್ಕೊಟ್ಟಿದ್ದೀರಾ. ನೀವು ಹೇಳಿದ್ಮೇಲೆ ನಾನು ಮಾಡದೇ ಇರ್ತೀನಾ? ಇಲ್ ನೋಡಿ, ಯುಗಾದಿ ಪಚಡಿಯನ್ನು ಕೂಡ ಮಾಡಿದೀನಿ, ತಗೊಳ್ಳಿ. ಕುಮಾರಿ ಕೊಟ್ಟಂತಹ ಯುಗಾದಿ ಪಚಡಿಯನ್ನು ತಿಂದು ಅತ್ತೆ ತುಂಬಾ ಸಂತೋಷಪಟ್ರು. ಅರೆ, ಈ ಯುಗಾದಿ ಪಚಡಿ ತುಂಬಾ ಟೇಸ್ಟ್ ಆಗಿದೆ ಅಮ್ಮ, ಅದಕ್ಕೆ ಅಂತ ತುಂಬಾ ತಿನ್ಬೇಡಿ, ನಿಮ್ ಸೊಸೆ ತುಂಬಾ ಚೆನ್ನಾಗಿ ಅಡಿಗೆ ಮಾಡಿದಾಳೆ. ಹಾಗಾದ್ರೆ ಏನು, ಇಷ್ಟು ದಿನ ನನ್ ಸೊಸೆ ಚೆನ್ನಾಗಿ ಅಡಿಗೆ ಮಾಡಿಲ್ಲ ಅಂತ ಅರ್ಥನಾ? ಅರೆ ಅಮ್ಮ, ಇವತ್ ನೀವು ಕೂಡ ತುಂಬಾ ಜೋಕ್ ಹೊಡಿತಿದ್ದೀರಾ. ಮೊದ್ಲು ನೀನು ಕೂಡ ಯುಗಾದಿ ಪಚಡಿನ ತಿನ್ನೋ. ಹೀಗೆ ಆ ಕುಟುಂಬ ಯುಗಾದಿ ಹಬ್ಬವನ್ನು ಚೆನ್ನಾಗಿ ಆಚರಣೆ ಮಾಡಿದ್ರು. ಕುಮಾರಿ ತನ್ನ ಗಂಡ ಅತ್ತೆಗೆ ತುಂಬಾ ವಿಶೇಷವಾದ ಅಡಿಗೆಯನ್ನು ಮಾಡಿ ಹಾಕಿದ್ಲು. ಅರೆ, ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ತುಂಬಾನೇ ಇದೆ. ಹೊಸ ಸೊಸೆ ತನ್ನ ಅತ್ತೆ ಹೇಳಿದ ಕೆಲಸವನ್ನು ಮಾಡಿದ್ದಲ್ದೆ ಅಕ್ಕಪಕ್ಕದ ಜನರು ನೋಡಿ ಮೆಚ್ಚುವಂತೆ ಕೂಡ ನಡ್ಕೊಂಡ್ಲು. ಇದನ್ನು ನೋಡಿ ಅತ್ತೆ ಮತ್ತು ಗಂಡ ತುಂಬಾನೇ ಸಂತೋಷಪಟ್ರು.